ಹಾಗೂ ಹತ್ತನೇ ತರಗತಿ ತಾಲೂಕು ಮಟ್ಟದ ಹೆಚ್ಚಿನ ಅಂಕ ಗಳಿಸಿರುವ ಮಕ್ಕಳಿಗೆ ಸನ್ಮಾನ ಮತ್ತು ಸಾಮಾಜಿಕ ಮತ್ತು ಸರ್ಕಾರಿ ಸೇವೆಯಲ್ಲಿ ಉತ್ತಮ ಕೆಲಸ ಮಾಡಿರ್ತಕ್ಕಂಥ ಅನೇಕರಿಗೆ ಇಲ್ಲಿ ಸನ್ಮಾನವನ್ನ ಏರ್ಪಡಿಸಿ ಈಗ ತಾನೇ ತಮ್ಮನ್ನ ಪ್ರಾಸ್ತಾವಿಕವಾಗಿ ಮಾತನಾಡಿದಂತ ನಮ್ಮ ಕೆಂಪಣ್ಣವರು ಸೊ ಉದ್ಘಾಟನೆ ಮಾಡಿ ಬಹಳ ಸ್ವಚ್ಛವಾಗಿ ನಾಲ್ಕು ಮಾತನ್ನ ಹೇಳಿದಂತ ನಮ್ಮ ಬಿ ಜೆ ಎಸ್ಸಿನ ಪ್ರಿನ್ಸಿಪಾಲ್, ಮೆಡಿಕಲ್ ಕಾಲೇಜ್ ಪ್ರಿನ್ಸಿಪಾಲ್ ಆದಂತ ಡಾಕ್ಟರ್ ಶಿವರಾಮ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಈ ಸಂಸ್ಥೆಯ ಎಲ್ಲ ಒಂದು ಆಸಕ್ತಿಯಿಂದ ಈ ಕಾರ್ಯಕ್ರಮ ಚಟುವಟಿಕೆಯನ್ನು ಮಾಡ್ತಾ ಇರ್ತಕ್ಕಂಥ ಐಬು ಮತ್ತು ಪಾಷಾ ಅವರೇ ಮತ್ತು ಗಂಗಾಧರು, ನಮ್ಮ ಲಾಸ್ಟ್ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥ ರೀತಿಯಲ್ಲಿ ಅನೇಕರು ಬಂದಿದ್ದೀರಾ ಮತ್ತು ಮಾಧ್ಯಮ ಸ್ನೇಹಿತರಿದ್ದೀರಾ. ಬಹುಶಃ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಂಥ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲ ಪ್ರೋತ್ಸಾಹ ಇರುತ್ತೆ ಅಂತ. ಪರವಾಗಿಲ್ಲ, ನಮಗೂ ಸಾರ್ಥಕತೆ. ಈ ದೇಶದ ವ್ಯವಸ್ಥೆನಲ್ಲಿ ಇಷ್ಟೆಲ್ಲ ದಾರಿ ತಪ್ಪು ಹೋಗ್ತಾ ಇದ್ರು ಇಷ್ಟು ಜನ ಸ್ವಲ್ಪ ಸರಿಯಾದ ದಾರಿಲಿ ಹೋಗ್ಬೇಕು ಅಂತ ಆಲೋಚನೆ ಮಾಡೋರು ಇದೀರಾ ಅಂದ್ರೆ ನಿಮ್ಮೆಲ್ರಿಗೂ ಅಭಿನಂದಿಸ್ಬೇಕಾಗುತ್ತೆ. ಭ್ರಷ್ಟಾಚಾರ ನಾವು ಕೂತ್ಕೊಂಡು ಇಲ್ಲಿ ಬೈಯೋದಲ್ಲ, ಕೊಡೋದು ಎಷ್ಟು ತಪ್ಪು, ತಗೊಳ್ಳೋದು ಅಟ್ಟೆ ತಪ್ಪು, ತಗೊಳ್ಳೋದು ಎಷ್ಟು ತಪ್ಪು, ಕೊಡೋದು ಅಟ್ಟೆ ತಪ್ಪು. ಇದಕ್ಕೆ ಯಾರ ಕಾರಣ ಅಂತ ಹುಡುಕ್ಬೇಕಾದ್ರೆ ಬಹಳ ಕಷ್ಟ ಆಗುತ್ತೆ. ಭ್ರಷ್ಟಾಚಾರ ಎಲ್ಲಿಂದ ಬಂತು, ಹೆಂಗ್ ಹೋಗ್ತಾ ಇದೆ, ಮತ್ತೆ ಎಲ್ಲಿ ನಿಲ್ಲಿಸ್ಬೇಕು, ಇದೆಲ್ಲ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಯೋಚನೆ ಮಾಡಬೇಕು. ಪ್ರತಿ ಒಬ್ಬರಿಗೂ ನಮ್ಮ ಡಾಕ್ಟರ್ ಶಿವರಾಮ್ ಅವ್ರು ಹೇಳಿದಂಗೆ ಒಂದು ಸಂಘ ಸಂಸ್ಥೆಗಳಾಗಲಿ, ಸರ್ಕಾರ ಆಗ್ಲಿ, ಅಥವಾ ಅಧಿಕಾರಿಗಳಾಗ್ಲಿ, ರಾಜಕಾರಣಿಗಳಾಗಲಿ ಇಷ್ಟು ಜನದ ಮಧ್ಯದಲ್ಲೇ ಇರುತ್ತೆ ಅನ್ನೋದು ಸುಳ್ಳು. ನೇರವಾಗಿ ಕಾಣೋದು ಮಾತ್ರ ಅಷ್ಟು ಜನದ ಮಧ್ಯದಲ್ಲಿ, ಆದ್ರೆ ಇಂಡೈರೆಕ್ಟ್ ಆಗಿ ನೋಡಿದಾಗ ಪ್ರತಿ ಒಬ್ಬರಲ್ಲೂ ಸಹ ಈ ಭ್ರಷ್ಟಾಚಾರ ಹೋಗಿದೆ. ಇದನ್ನ ಬಹುಶಃ ಕನಿಷ್ಠ ಸರಿ ಇಲ್ಲ ಅಂತ ಯೋಚನೆ ಮಾಡಿದ್ರೆ ಒಂದು ಹಂತ ತಲುಪದ ಅಂತ. ಇದು ನಿಲ್ಲಿಸ್ಬೇಕು ಅಂತ ನೀವು ಆಲೋಚನೆ ಮಾಡಿದ್ರೆ ಇದು ಎರಡನೇ ಹಂತ. ಆಮೇಲೆ ನೀವು ಅದನ್ನ ಕ್ರಮ ಅಥವಾ ನಿಲ್ಲಿಸೋದು ಸರಿ ಇಲ್ಲ ಅನ್ನೋದು. ಬಹಳಷ್ಟು ವ್ಯವಸ್ಥೆ ಕೆಟ್ಟಿದೆ. ಅಂತ ಒಂದು ವ್ಯವಸ್ಥೆ ಸಂದರ್ಭದಲ್ಲಿ ನಮ್ಮ ಈ ಸಂಸ್ಥೆಯು ಆಂಟಿ ಕರಪ್ಷನ್ ಆರ್ಗನೈಸೇಷನ್ ಅಂತ ಹೇಳಿ ರಿಜಿಸ್ಟರ್ ಮಾಡಿಕೊಂಡು ಇದರಲ್ಲಿ ಬಹುತೇಕ ಎಲ್ಲ ತರದ ಚಟುವಟಿಕೆಯನ್ನ ಈಗ ಕೋವಿಡ್ ಟೈಮ್ನಲ್ಲಿ ಸಾಕಷ್ಟು ನಮ್ಮ ಡಾಕ್ಟರ್ ಹೇಳಿದಾಗೆ ಕೈ ಜೋಡಿಸಿ ಬಿ ಜಿ ಎಸ್ ಡಾಕ್ಟರ್ಗಳ ಜೊತೆ ಒಂದು ಫ್ಯಾಕಲ್ಟಿ ಜೊತೆ ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ಅನೇಕ ಏನೋ ಹನ್ನೊಂದು ಇದಾಕಿದ್ದಾರೆ. ಕಾರ್ಮಿಕ ಕಾರ್ಡು, ಆರೋಗ್ಯ ಕಾರ್ಡು, ಕೊಡಗಿನಲ್ಲಿ ಆರಕ್ಷಕ ಸುದ್ದಿ ಪತ್ರಿಕೆ ಬಳಗದ ನೇತೃತ್ವದಲ್ಲಿ ವಿಶೇಷ ದಿನಗಳಲ್ಲಿ ರೋಗಿಗಳಿಗೆ ಉಚಿತ ಹಣ್ಣು ಕೊಡ್ತಕ್ಕಂಥದ್ದು, ಮಾನವೀಯತೆ ದೃಷ್ಟಿಯಿಂದ ದಾರಿಯಲ್ಲಿ ಆಹಾರಕ್ಕೆ ಪರಿತಪಿಸುತ್ತಿದ್ದಂಥ ನಿರುದ್ಯೋಗಿ ಮತ್ತು ಬಡ ಜನರಿಗೆ ಆಹಾರ ಕೊಡೋದು, ಕರೋನಾ ಟೈಮ್ನಲ್ಲಿ ಮಾಡಿದ್ದು, ಉಚಿತ ಟೈಲರಿಂಗ್ ತರಬೇತಿ ಕೊಡ್ತಕ್ಕಂಥದ್ದು, ಬಿ ಜಿ ಎಸ್ ಸಂಸ್ಥೆ ಕಾರ್ಯದರ್ಶಿಗಳು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಅವರಿಗೆ ಸನ್ಮಾನ, ಹ್ಮ್ ಈ ತರದ್ದು ಅನೇಕ ಚಟುವಟಿಕೆಗಳನ್ನು ಸಹ ಈ ಸಂಸ್ಥೆ ಇಟ್ಕೊಂಡಿದೆ. ಇದು ಬಹಳ ಒಳ್ಳೆಯ ಕೆಲಸವನ್ನ ಈ ಸಂಸ್ಥೆ ಮಾಡಿದೆ. ಇವರು ಬಹಳ ದಿವಸದಿಂದ ನಮ್ಮ ನಿರ್ಮಲಾ ಸ್ವಾಮೀಜಿಯವ್ರನ್ನ ಮತ್ತು ನಮ್ಮ ಸ್ಪೀಕರ್ ಖಾದರ್ ಅವ್ರನ್ನ ಕರೆದು ಮಾಡಬೇಕು ಈ ಸಂಸ್ಥೆ ಕೆಲಸವನ್ನ ಅಂತ ಹೇಳಿ ನಮ್ಮ ಐಬು ಬಹಳ ಪ್ರಯತ್ನ ಮಾಡಿದ್ರು. ಅವ್ರ ಸ್ನೇಹಿತರುಗಳು ನಾಲ್ಕೈದು ಜನ, ಅದು ಎರಡ್ ಮೂರು ಕಾರಣದಿಂದ ಪೋಸ್ಟ್ ಪೋನ್ ಆಗಿ ಮಾಡ್ಲಿಕ್ಕಾಗಿಲ್ಲ. ನಾನು ಇವತ್ತು ಅವರ ಉತ್ಸಾಹ ಮತ್ತು ಅವರ ಪ್ರಯತ್ನ ನೋಡಿ ಅದೇನೇ ಕಷ್ಟ ಆದ್ರೂ ಪರವಾಗಿಲ್ಲ ಮಾಡಪ್ಪ ಅಂತ ಹೇಳಿದೆ. ಬಟ್ ಇವತ್ತು ನನಗೂ ತೊಂದರೆ ಆಯ್ತು, ಆದ್ರೆ ನಾನೇ ದಿನಾಂಕ ಕೊಟ್ಟು ತಪ್ಪಿಸ್ಕೊಳ್ಳೋದು ಸರಿ ಇಲ್ವಲ್ಲ ಅಂತ ಹೇಳಿ ಬಂದೆ. ಬಂದಾಗ ಇದೊಂದಕ್ಕೆ ಬಂದು ಹೋಗಕ್ಕೂ ಆಗಲ್ಲ, ಹಂಗಾಗಿ ಬರ್ತಾವಿದೀನಿ ಗೊತ್ತಾದ್ಮೇಲೆ ಕಟ್ಟುವ ಸುಖ ಇದೊಂದಕ್ಕೆ ಬರಕ್ ಮಾತ್ರ ಆ ಒಂದು ಇಷ್ಟೊಂದು ಉತ್ತಮವಾದಂತಹ ಸೇವೆಯನ್ನ ಮಾಡ್ತಕ್ಕಂತ ಈ ಸಂಸ್ಥೆ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡಬೇಕು. ಮುಂದೆ ಇದನ್ನ ಸ್ವಲ್ಪ ವ್ಯಾಪ್ತಿನ ದೊಡ್ಡದು ಮಾಡಬೇಕು, ಸ್ವಲ್ಪ ಎಲ್ರಿಗೂ ತಲುಪುವಂತ ಇದಿರ್ಬೇಕು. ಒಬ್ರಿಗೊಬ್ರು ಸಹಕಾರವನ್ನ ಕೊಟ್ಕೊಂಡು ಒಳ್ಳೆ ರೀತಿನಲ್ಲಿ ಮಾಡಿದ್ರೆ ಮುಂದೆ ಸಮಾಜ ಒಂದು ಸರಿಯಾದ ದಾರಿಲಿ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಇದು ನೌಕರರಿಗೆ ಸೀಮಿತ ಅಲ್ಲ, ಅಥವಾ ಖಾಸಗಿನಲ್ಲಿ ಕೆಲಸ ಮಾಡೋರಿಗೆ ಸೀಮಿತ ಅಲ್ಲ, ಸಂಘ ಸಂಸ್ಥೆಗಳಿಗೆ ಸೀಮಿತ ಅಲ್ಲ, ಸಾರ್ವಜನಿಕರು ಇದರಲ್ಲಿ ಹೆಚ್ಚು ತೊಡಗಿಸ್ಕೋಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಈ ಒಂದು ಪ್ರೋತ್ಸಾಹ ಕೊಟ್ಟಂತವ್ರಿಗೂ ನಾನು ಧನ್ಯವಾದಗಳು ಹೇಳಿ, ಅಯ್ಯಗೂ ಮತ್ತು ಸ್ನೇಹಿತರುಗಳಿಗೆ ಮತ್ತೊಮ್ಮೆ ನಾನು ವೈಯಕ್ತಿಕವಾಗಿ ಅಭಿನಂದಿಸಿ ಈ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ, ನನ್ನ ಸಹಕಾರ ನಿಮಗೆ ಪೂರ್ಣ ಇರುತ್ತೆ ಅನ್ನೋದನ್ನ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.